ಪೌರ ಕಾರ್ಮಿಕರ ದಿನ, ಸ್ವಚ್ಛತಾ ಸೈನಿಕರ ಸೇವೆಗೆ ಭವ್ಯ ಗೌರವ. ಸಿರವಾರ: ಪೌರ ಕಾರ್ಮಿಕರ ದಿನವನ್ನು ಇಂದು ಅಕ್ಟೋಬರ್ ಹದಿನೆಂಟರಂದು ಅತ್ಯಂತ ಭವ್ಯ ಮತ್ತು ಅರ್ಥಪೂರ್ಣ ರೀತಿಯಲ್ಲಿ ಆಚರಿಸಲಾಯಿತು. ಈ ದಿನದಂದು ಕಾಯಕವೇ ಕೈಲಾಸ ತತ್ವಕ್ಕೆ ನಿಜವಾದ ಅರ್ಥವನ್ನು ನೀಡಿದ ಸ್ವಚ್ಛತಾ ಸೈನಿಕರಿಗೆ ಗೌರವ ಸಲ್ಲಿಸಲಾಯಿತು. ಹಬ್ಬದ ಮೆರವಣಿಗೆ ಮತ್ತು ಕ್ರೀಡಾಕೂಟ. ದಿನದ ಆಚರಣೆಗಳು ಬೆಳಗ್ಗೆ ಭವ್ಯ ಮೆರವಣಿಗೆಯೊಂದಿಗೆ ಪ್ರಾರಂಭವಾದವು. ಪೌರ ಕಾರ್ಮಿಕರು ಕಚೇರಿ ಆವರಣದಿಂದ ಪ್ರಮುಖ ಬೀದಿಗಳಲ್ಲಿ ಸಾಂಪ್ರದಾಯಿಕ ಉಡುಪಿನಲ್ಲಿ ಮೆರವಣಿಗೆ ನಡೆಸಿದರು. ಡೊಳ್ಳು ಕುಣಿತ ಮತ್ತು ಜಾನಪದ ಕಲಾ ತಂಡಗಳು ಮೆರವಣಿಗೆಗೆ ವಿಶೇಷ ಮೋಡಿ ನೀಡಿದರು. ಅನೇಕ ಪೌರ ಕಾರ್ಮಿಕರು ಹಾಡುಗಳ ಧ್ವನಿಗೆ ನೃತ್ಯ ಮಾಡಿ ತಮ್ಮ ಸಂತೋಷವನ್ನ ವ್ಯಕ್ತಪಡಿಸಿದರು. ಕೆಳ ಹಂತದ ಪೌರ ಕಾರ್ಮಿಕರಿಗಾಗಿ ಹಗ್ಗಜಗ್ಗಾಟ, ಸಂಗೀತ ಸ್ಪರ್ಧೆ ಮತ್ತು ಓಟ ಸ್ಪರ್ಧೆಗಳು ಸೇರಿದಂತೆ ಕ್ರೀಡಾಕೂಟವನ್ನು ಸಹ ಆಯೋಜಿಸಲಾಗಿತ್ತು. ಚುಕ್ಕಿ ರುದ್ರಪ್ಪ ಉಮಾಪತಿ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶಾಸಕರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಹಂಪಯ್ಯ ನಾಯಕ್ ಸಾವ್ಕಾರ, ಪೌರ ಸೇವಕ ಪೌರ ಸೇವಕರು ಕೇವಲ ಕಾರ್ಮಿಕರಲ್ಲ, ಅವರು ಈ ನಗರದ ಬೆನ್ನೆಲುಬು ಮತ್ತು ನಿಜವಾದ ಕಾಯಕ ಯೋಗಿಗಳು. ಮಳೆ, ಚಳಿ ಅಥವಾ ಬಿಸಿಲನ್ನು ಲೆಕ್ಕಿಸದೆ ಪ್ರತಿದಿನ ಮುಂಜಾನೆಯಿಂದ ನಗರದ ಸ್ವಚ್ಛತೆಗಾಗಿ ಶ್ರಮಿಸುವ ಅವರ ಸೇವೆ ಅನನ್ಯವಾಗಿದೆ. ನಮ್ಮ ಜೀವನದ ಆರೋಗ್ಯ ಮತ್ತು ನೈರ್ಮಲ್ಯವು ಅವರ ಕಠಿಣ ಪರಿಶ್ರಮದ ಫಲಿತಾಂಶವಾಗಿದೆ. ಅವರಿಗೆ ನಮ್ಮ ಕೃತಜ್ಞತೆಯನ್ನ ವ್ಯಕ್ತಪಡಿಸುವುದು ನಮ್ಮೆಲ್ಲರ ಕರ್ತವ್ಯ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ತಹಶೀಲ್ದಾರ್ ಅವರು, ನಗರದ ಸ್ವಚ್ಛತೆಯಲ್ಲಿ ಪೌರ ಕಾರ್ಮಿಕರು ಮಾಡುವ ಕೆಲಸ ಕಾಯಕ ಯೋಗಕ್ಕೆ ಸಮಾನವಾಗಿದೆ. ನಗರದ ಸುಗಮ ಕಾರ್ಯನಿರ್ವಹಣೆಗೆ ಅವರು ಅನಿವಾರ್ಯ ಮತ್ತು ಸಾರ್ವಜನಿಕ ಆರೋಗ್ಯ ಮತ್ತು ನೈರ್ಮಲ್ಯವನ್ನು ರಕ್ಷಿಸುವ ಅವರ ಕರ್ತವ್ಯಗಳು ನಿರ್ಣಾಯಕ ಪಾತ್ರ ವಹಿಸುತ್ತವೆ. ಅವರ ಶ್ರಮವನ್ನು ಗುರುತಿಸುವುದು ಮತ್ತು ಅವರ ಸಾಮಾಜಿಕ ಆರ್ಥಿಕ ಭದ್ರತೆಯನ್ನು ಖಚಿತಪಡಿಸಿಕೊಳ್ಳುವುದು ಪ್ರತಿಯೊಬ್ಬ ನಾಗರಿಕ ಮತ್ತು ಸರ್ಕಾರದ ಜವಾಬ್ದಾರಿಯಾಗಿದೆ ಎಂದು ತಹಶೀಲ್ದಾರ್ ಅಶೋಕ್ ಪವಾರ್ ಹೇಳಿದರು. ಸಾರ್ವಜನಿಕ ಆರೋಗ್ಯ ರಕ್ಷಣೆ, ಕೊಳಚೆ ನೀರು ಮತ್ತು ಒಳಚರಂಡಿ ಸ್ವಚ್ಛತೆ, ಚರಂಡಿಗಳ ಮತ್ತು ಒಳಚರಂಡಿಗಳ ನಿಯಮಿತ ಸ್ವಚ್ಛಗೊಳಿಸುವಿಕೆ, ನಗರದ ಚರಂಡಿಗಳ ಕಸ ಮತ್ತು ನಿಂತ ನೀರಿನಿಂದ ಮುಚ್ಚಿ ಹೋಗದಂತೆ ತಡೆಯಲು ಮ್ಯಾನ್ಹೋಲ್ ಶುಚಿಗೊಳಿಸುವಿಕೆ, ವಿಶೇಷವಾಗಿ ತಾಂತ್ರಿಕ ಸಹಾಯದಿಂದ ಅಪಾಯಕಾರಿ ಮ್ಯಾನ್ಹೋಲ್ಗಳ ಮತ್ತು ಒಳಚರಂಡಿ ವ್ಯವಸ್ಥೆಗಳನ್ನು ಯಂತ್ರಗಳ ಮೂಲಕ ಕಡ್ಡಾಯವಾಗಿ ಅಥವಾ ಸುರಕ್ಷಿತ ಸಾಧನಗಳೊಂದಿಗೆ ಸ್ವಚ್ಛಗೊಳಿಸುವುದು, ಸಾಂಕ್ರಾಮಿಕ ರೋಗ ನಿಯಂತ್ರಣ, ರಸ್ತೆ ಬದಿಯಲ್ಲಿ ತ್ಯಾಜ್ಯ ಸಂಗ್ರಹವಾಗದಂತೆ ನೋಡಿಕೊಳ್ಳುವುದು, ಇದರಿಂದಾಗಿ ಸೊಳ್ಳೆಗಳು ಮತ್ತು ಇಲಿಗಳ ಸಂತಾನೋತ್ಪತ್ತಿಯನ್ನು ತಡೆಗಟ್ಟುವುದು ಮತ್ತು ಸಾಂಕ್ರಾಮಿಕ ರೋಗಗಳ ಹರಡುವಿಕೆಯನ್ನು ನಿಯಂತ್ರಿಸುವುದು ಪಟ್ಟಣ ಪಂಚಾಯತ್ ಅಧ್ಯಕ್ಷ ವೈ ಭೂಪನಗೌಡ ಹೇಳಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಅಶೋಕ್ ಪವಾರ್, ಪಟ್ಟಣ ಪಂಚಾಯತ್ ಅಧ್ಯಕ್ಷ ವೈ ಭೂಪನಗೌಡ, ಉಪಾಧ್ಯಕ್ಷೆ ಲಕ್ಷ್ಮೀ ಆದೆಪ್ಪ, ಮುಖ್ಯ ಅಧಿಕಾರಿ ಸುರೇಶ್ ಶೆಟ್ಟಿ, ಪಂಚ ಗ್ಯಾರಂಟಿ ಅಧ್ಯಕ್ಷ ಬ್ರಿಜೇಶ್ ಪಾಟೀಲ್, ನೌಕರ ಸಂಘದ ಅಧ್ಯಕ್ಷ ಆರಿಫ್ ಮಿಯಾ, ಪೊಲೀಸ್ ಠಾಣೆಯ ಎಎಸ್ಐ ಯಂಕೋಬ, ಮುಖಂಡರಾದ ರಮೇಶ್ ದರ್ಶನ್ಕರ್, ಚುಕ್ಕಿ ಉಮಾಪತಿ ಸೌಕಾರ, ಶಿವಶರಣ ಅರಕೇರ, ರೇಣುಕಾ ಪಟ್ಟಣ ಪಂಚಾಯತ್ ಸದಸ್ಯರಾದ ಜ್ಞಾನಪ್ಪ ಸೋಜಪ್ಪ, ಮಲ್ಲಣ್ಣ ದೊಡ್ಮನೆ, ಕೃಷ್ಣ ನಾಯಕ್, ಮಾರ್ಕಪ್ಪ, ಆಜಿ ಚೌಧರಿ, ಸಂದೀಪ್ ಪಾಟೀಲ್, ಚನ್ನಪ್ಪ ಗಡ್ಲ, ರಂಗನಾಥ್, ಬಂದೇ ನವಾಜ್, ನಾಗರಾಜ್, ಪಟ್ಟಣ ಪಂಚಾಯತ್ ಸಿಬ್ಬಂದಿಗಳು, ಕಾರ್ಮಿಕ ಪೌರ ಕಾರ್ಮಿಕರು ಉಪಸ್ಥಿತಿ ಇದ್ದರು.
ಸನ್ಮಾನವನ್ನ ಸ್ವೀಕರಿಸಿರ್ತಕ್ಕಂಥ ಸಹೋದರ ಬ್ರಿಜೇಶ್ ಪಟೇಲ್ ಅವರಿಗೂ, ಸನ್ಮಾನವನ್ನ ಮಾಡಿರ್ತಕ್ಕಂಥ ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷರು, ಸರ್ವ ಸದಸ್ಯರುಗಳು ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಕೂಡ ತುಂಬ ಹೃದಯದ ಧನ್ಯವಾದಗಳು. ಈಗ ಈಗಾಗಲೇ ಪ್ರಕಟಣೆಯನ್ನ ತಿಳಿಸಿದ್ದೀನಿ, ಮತ್ತೊಂದು ಸಲ ತಿಳಿಸ್ತೇನೆ. ಎನ್ ಉದಯ್ ಕುಮಾರ್ ಸಾವುಕಾರ ಅವರು ಎಲ್ಲ ಪೌರ ಕಾರ್ಮಿಕರಿಗೆ ಒಂದು ಪ್ರೋತ್ಸಾಹ ಕಾಣಿಕೆಯನ್ನ ನೀಡಿದ್ದಾರೆ. ಅದನ್ನ ನಂತರದಲ್ಲಿ ಅಧ್ಯಕ್ಷರು ಬಂದು ಅದನ್ನ.